ಮಾಡುವೆನು ನಾನೆಂಬ ಮಮಕಾರ ಬೇಡ, ನೀಡುವೆನು ಎಂಬ ಅಹಂಕಾರವೂ ಬೇಡ. ಮಾಡುವ, ನೀಡುವ, ಮಾಡಿಸುವ, ಆಡಿಸುವ ಪ್ರಭು ನೀನೆಂದು ಬಲ್ಲೆ ತಂದೆ. ತೇನ ವಿನ ತೃಣಮಪಿ ನ ಚಲತಿ ಎಂಬುದನ್ನು ಅರಿತು ನಿಮ್ಮಡಿಗೆ ಮುಡಿಯಿಟ್ಟು ಪೊಡಮಡುವೆನು. ಕೈ ಹಿಡಿದು ನಡೆಸಯ್ಯ ವೀರೇಶ್ವರ. ಈ ವಚನವನ್ನು ರಚಿಸಿದವರು ವೀರೇಶ ನಾಮಾಂಕಿತದ CM ವೀರಣ್ಣನವರು. ಇವರ ಸ್ಥಳ vijayapura. ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾನು ಮಾಡಿದೆ, ನನ್ನಿಂದ ಆಗಿದ್ದು, ನಾನು ಮಾಡಿದ್ರೇನೇ ಈ ಕೆಲಸ ಆಗೋದು ಎನ್ನುವ ಅಹಂಕಾರ ಅವರವರ ಅಜ್ಞಾನದ ಮಟ್ಟಕ್ಕೆ ತಕ್ಕಂತೆ ಇರುತ್ತದೆ. ಆದರೆ ಇದು ತಪ್ಪು ಕಲ್ಪನೆ. ಯಾವುದೇ ಕೆಲಸಕ್ಕೂ ಸೂತ್ರಧಾರ ಮೇಲಿರುತ್ತಾನೆ. ಇಲ್ಲಿ ನಾವು ಪಾತ್ರಧಾರಿಗಳು ಅಷ್ಟೆ. ಇಲ್ಲಿ ಗುರುಗಳು ಹೇಳಿದ ಒಂದು ಸಣ್ಣ ಕತೆ ಹೇಳಲು ಇಚ್ಛಿಸುತ್ತೇನೆ. ಒಂದು ದಿನ ಕೈಲಾಸದಲ್ಲಿ ಸಭೆ ಇರುತ್ತದೆ. ಆ ಸಭೆಗೆ ಯಮನು ಬರುತ್ತಾನೆ. ಒಳಗೆ ಪ್ರವೇಶಿಸುವ ಮೊದಲು ದ್ವಾರದ ಪಕ್ಕದಲ್ಲಿದ್ದ ಮರದ ಮೇಲೆ ಒಂದು ಗುಬ್ಬಚ್ಚಿ ಕುಳಿತುಕೊಂಡಿರುತ್ತದೆ. ಯಮ ಪಕ್ಕಕ್ಕೆ ತಿರುಗಿ ಮರದ ಮೇಲಿದ್ದ ಗುಬ್ಬಿಯನ್ನು ದಿಟ್ಟಿಸಿ ನೋಡಿ ಒಳಗೆ ಹೋಗುತ್ತಾನೆ. ಇದನ್ನು ಕಂಡ ಗುಬ್ಬಚ್ಚಿ ಇನ್ನು ನನ್ನ ಕತೆ ಮುಗಿಯಿತು ಎಂದು ಭಯದಿಂದ ನಡುಗುತ್ತಿತ್ತು. ಅಷ್ಟು ಹೊತ್ತಿಗೆ ವಿಷ್ಣುವಿನ ಜೊತೆ ಬಂದ ಗರುಡ ಗುಬ್ಬಚ್ಚಿಯನ್ನು ಕಂಡು, ಯಾಕಪ್ಪ ಹೀಗೆ ನಡುಗುತ್ತಿದ್ದೀಯಾ ಎಂದು ಗರುಡ ಪ್ರಶ್ನಿಸಿದ. ಗುಬ್ಬಚ್ಚಿ ನಡೆದ ಸಂಗತಿ ಹೇಳಿತು. ಯಮನ ದೃಷ್ಟಿ ನನ್ನ ಮೇಲೆ ಬಿದ್ದಿದೆ ಎಂದು ನಡುಗುತ್ತಾ ಹೇಳಿತು. ಆಗ ಗರುಡ ಗುಬ್ಬಚ್ಚಿಗೆ ಅಭಯವನ್ನು ಕೊಡುತ್ತಾ, ಬಾ, ನೀನಿಲ್ಲಿರಬೇಡ, ಯಮನಿಗೆ ಕಾಣದಂತೆ ಸಪ್ತ ಸಾಗರದಾಚೆ ಪರ್ವತದಲ್ಲಿ ನಿನ್ನನ್ನು ಬಚ್ಚಿಡುತ್ತೇನೆ ಎಂದು ಹೇಳಿ ಕೆಲವೇ ನಿಮಿಷಗಳಲ್ಲಿ ಆ ಕೆಲಸ ಮಾಡಿ ಮುಗಿಸಿ ಬರುವ ಹೊತ್ತಿಗೆ ಸಭೆ ಮುಗಿದಿತ್ತು. ಹೊರಗೆ ಬರುತ್ತಿದ್ದ ಯಮ ಗರುಡನನ್ನು ನೋಡಿ ನಕ್ಕನು. ಆಗ ಗರುಡ ಯಮನನ್ನು ನೋಡಿ, ನಾನು ಗುಬ್ಬಚ್ಚಿಯಲ್ಲ ನಿನ್ನನ್ನು ನೋಡಿ ಹೆದರಲು ಎಂದು ಅಹಂಕಾರದಿಂದ ನಕ್ಕು ಹೇಳಿತು. ಆಗ ಯಮ ಹೇಳುತ್ತಾನೆ, ಗರುಡ ರಾಜ, ನಾನು ನಕ್ಕಿದ್ದು ನಿನ್ನನ್ನು ನೋಡಿ ಅಲ್ಲ, ಭಗವಂತನ ಆಟ ನೋಡಿ. ನಾನು ಬಂದಾಗ ಗುಬ್ಬಚ್ಚಿಯನ್ನು ನೋಡಿದೆ. ಏನಿದು ಗುಬ್ಬಚ್ಚಿ ಇನ್ನೂ ಇಲ್ಲೇ ಇದೆಯಲ್ಲ, ಇನ್ನರ್ಧ ಗಂಟೆಗೆ ಇದರ ಸಾವು ಸಪ್ತ ಸಾಗರದಾಚೆಯ ಪರ್ವತದಲ್ಲಿರುವ ಹೆಬ್ಬಾವಿನ ಬಾಯಿಗೆ ಆಹಾರವಾಗಬೇಕಾಗಿದೆ. ಇದು ಹೇಗೆ ಅಲ್ಲಿ ಹೋಗಲು ಸಾಧ್ಯ ಎಂದು ಯೋಚಿಸಿ ಒಳಗೆ ಹೋದೆ.
ಆ ವಿಧಿ ನಿನ್ನನ್ನೇ ಸೂತ್ರಧಾರನಾಗಿ ಮಾಡಿಕೊಂಡು ಆ ಕೆಲಸ ಮಾಡಿಸಿತಲ್ಲ ಎಂದು ಹೇಳಿದಾಗ ಗರುಡನ ಅಹಂಕಾರ ತಗ್ಗಿ ಪಶ್ಚಾತ್ತಾಪದಲ್ಲಿ ನೊಂದುಕೊಂಡಿತು. ಇದನ್ನೇ ವಚನಕಾರರು ಹೇಳಿರುವುದು, ತೇನ ವಿನ ತೃಣಮಪಿ ನ ಚಲತಿ ಎಂದು. ಇದೇ ರೀತಿ ಪ್ರತಿಯೊಬ್ಬ ಮನುಷ್ಯನೂ ಜೀವನದಲ್ಲಿ ನಡೆಯುವ ಪ್ರತಿ ಘಟನೆಯು ನನಗೇ ಸಂಬಂಧಿಸಿದ್ದು ಎಂದು ಚಿಂತಿಸುತ್ತಾ, ಕೊರಗುತ್ತಾ, ಅಹಂಕಾರ ಪಡುತ್ತಾ ನಾನು ನನ್ನಿಂದ ಎನ್ನುವ ಬದಲು ಪರಮಾತ್ಮ ನೀನು ನಿನ್ನಿಂದ, ನಿನ್ನಿಂದಲೇ ಎಲ್ಲ ಎಂದು ಅವನಲ್ಲಿ ಶರಣಾಗತಿ ಹೊಂದಿದರೆ ಅವನ ಜನ್ಮ ಸಾರ್ಥಕವಾಗುತ್ತದೆ. ಧನ್ಯವಾದಗಳು.